ನಮಸ್ಕಾರ ಸ್ನೇಹಿತರೆ, ನಾನು Public Talk Kannada YouTube channel ಇಂದ ಜವಳಿ ಕೊಟ್ರೇಶ್. ನಮ್ಮ ದಾವಣಗೆರೆ ಬಸ್ ಸ್ಟ್ಯಾಂಡ್ ಅಲ್ಲಿ ಬಿಗ್ ಬಾಸ್ ಬಗ್ಗೆ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಅಂತ ಕೇಳ್ತಾ ಇದ್ದೆ. ನೋಡಿ, ಇಲ್ಲೇ ಇದೆ ಪೋಸ್ಟರ್. ಕಿಚ್ಚ ಸುದೀಪ್ ಅವರು ಇಲ್ಲೇ ಇದಾರೆ. ಬನ್ನಿ, ಇಲ್ಲಿ ಯಾರ್ಯಾರು ಏನ್ ಹೇಳ್ತಾರಂತ, ಅವರವರ ನೆಚ್ಚಿನ ಕಂಟೆಸ್ಟೆಂಟ್ ಯಾರಂತ ಕೇಳ್ಬಿಡೋಣ ಬನ್ನಿ. ನಮಸ್ಕಾರ ಸರ್, ಬಿಗ್ ಬಾಸ್ ನೋಡ್ತೀರಾ? ಯಾರು ನಿಮ್ ನೆಚ್ಚಿನ ಕಂಟೆಸ್ಟೆಂಟ್? ಸುದೀಪ್. ವಾವ್, ಅವ್ರ ನೆಚ್ಚಿನ ಕಂಟೆಸ್ಟೆಂಟ್ ಸುದೀಪ್ ಅಂತೆ, ಸೂಪರ್. ನಮಸ್ಕಾರ ಸ್ನೇಹಿತರೆ, ನಾನು Public Talk Kannada YouTube channel ಇಂದ ಜವಳಿ ಕೊಟ್ರೇಶ್. ಬನ್ನಿ, ಇಲ್ಲಿ ಬಿಗ್ ಬಾಸ್ ಅನ್ನ ನೋಡ್ತಾ ಇರ್ತಕ್ಕಂತಹ ಇಲ್ಲಿ ಒಬ್ರು ಇದಾರೆ, ಅವ್ರ ಹೆಸರು ಏನಂತ ಕೇಳೇ ಬಿಡೋಣ. ಬಿಗ್ ಬಾಸ್ ಈಗ ನಿಮ್ಮ ಹೆಸರು ಏನು?
ರಂಗನಾಥ್.
ರಂಗನಾಥ್ ಅಂತೆ. ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ಗಿಲ್ಲಿ ನಟ.
ಗಿಲ್ಲಿ ನಟ ಅವರೇ ಯಾಕೆ ನಿಮಗೆ ನೆಚ್ಚಿನ ಕಂಟೆಸ್ಟೆಂಟ್ ಅಂತ ಹೇಳ್ತೀರಾ?
ಕಾಮಿಡಿ ಚೆನ್ನಾಗ್ ಮಾಡ್ತಾರ ಅವ್ರು.
ಕಾಮಿಡಿ ಚೆನ್ನಾಗಿ ಮಾಡ್ತಾರೆ ಅಂತೆ. ಹಾಗೆ ಎಲ್ರಿಗೂ ಟಾಂಟ್ ಕೊಡ್ತಾರಾ?
ಹಾ, ಕೊಡ್ತಾರೆ.
ಟಾಂಟ್ ಕೊಡ್ತಾರಂತೆ. ಇದು ಈ ಅಣ್ಣನ ಬಿಗ್ ಬಾಸ್ ಯಾರು ಇಷ್ಟ ಅಂತ ಕೇಳಿದಕ್ಕೆ ಹೇಳಿದ ಮಾತುಗಳು ಇದೇ. ನೋಡಿ ಅಣ್ಣನ ಆಟೋ, ಆಟೋ ಡ್ರೈವರ್, ನಾನು ಆಟೋ ಡ್ರೈವರ್, ಬಿಗ್ ಬಾಸ್ ಅಂದ್ರೆ ನಮಗೆಲ್ಲ ಇಷ್ಟ ಅಂತ ಹೇಳ್ತಾರೆ. ಧನ್ಯವಾದಗಳು ಅಣ್ಣ.
ಸರ್, thanks.
ನಾನು Public Talk Kannada YouTube channel ಇಂದ ಜವಳಿ ಕೊಟ್ರೇಶ್. ಸರ್, ಬಿಗ್ ಬಾಸ್ ನೋಡ್ತೀರಾ?
ಬಿಗ್ ಬಾಸ್ ನೋಡ್ತೀವಿ.
ಸರ್, ನಿಮ್ ಬಿಗ್ ಬಾಸ್ ಅಲ್ಲಿ ನಿಮಗೆ ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ಸದ್ಯ ಗಿಲ್ಲಿ.
ಏನ್ ಸರ್, ಎಲ್ಲ ಗಿಲ್ಲಿ ಗಿಲ್ಲಿ ಅಂತಾರೆ. ನಿನ್ನೆ ನೋಡ್ರೆ ನಾಮಿನೇಟ್ ಮಾಡಿದ್ದಾರೆ, ಆದ್ರೂ ಗಿಲ್ಲಿ ಅಂತ ಇದಾರೆ, ಯಾಕೆ?
ನಾಮಿನೇಟ್ ಏನಕ್ ಮಾಡಿದಾರೆ ಅಂದ್ರೆ ಈಗೆಲ್ಲ ಎಲ್ಲರೂ ಟಾರ್ಗೆಟ್ ಸ್ಟಾರ್ಟ್ ಮಾಡಾರ ಅವನ ಮೇಲೆ.
ಗಿಲ್ಲಿ ಮೇಲೆ ಟಾರ್ಗೆಟ್ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ತಾರ.
ಇದು ಏನ್ ಮಾಡ್ತಿದ್ದಾರೆ, ವೋಟ್ ಮಾಡ್ತಿದ್ದಾರೆ ಎಲ್ಲರೂ ಸೇರಿ.
ಅಂದ್ರೆ ಎಷ್ಟು ನಾಮಿನೇಟ್ ಮಾಡಿದಾರೋ ಅಷ್ಟು ಗಿಲ್ಲಿ ಇನ್ನು ಮೇಲಕ್ಕೆ ಹೋಗ್ತಾರ ಅಂತ ಹೇಳ್ತೀರಾ. ಗಿಲ್ಲಿ ಗಿಲ್ಲಿ ಹೊಡಿತಾನೆ ಇರ್ತೀರಾ.
ಎಷ್ಟು ನಾಮಿನೇಟ್ ಮಾಡಿದ್ರು ಜನ ವೋಟ್ ಹಾಕಿ ಗೆಲ್ಸ್ತಾನೆ ಇರ್ತಾರೆ.
ಎಷ್ಟು ನಾಮಿನೇಟ್ ಮಾಡಿದ್ರು ಜನ ಓಟ್ ಹಾಕಿ ಗೆಲ್ಲಿಸ್ತಾರೆ. ಗಿಲ್ಲಿ ಹೆಂಗ್ ಹೊಡಿತಾರೋ ಹಂಗೆ ಗಿಲ್ಲಿ ಹೊಡಿತಾರ ಅಂತ ಹೇಳ್ತಿದಾರ.
ಎಲ್ಲರಿಗೂ ಗಿಲ್ಲಿ ಹೊಡೆದ್ ಕಳಿಸಿ ಆಮೇಲೆ ಲಾಸ್ಟಿಗೆ ಬರ್ತಾನ ಅವನು.
ನಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಕೂಡ ಅವರು. ನಾನು ಕೂಡ ಕೆಂಡ ಸಂಪಿಗೆ ಸೀರಿಯಲ್ಗೆ ಹೋದಾಗೆ ಗಿಲ್ಲಿ ಅವ್ರನ್ನ ಮೀಟ್ ಆಗಿದ್ದೆ. ಆಮೇಲೆ ಕಾವ್ಯ ಸೇವೆ ಅವರು ಕನ್ನಡ ಸಂಪಿಗೆ ಮಾಡ್ಬೇಕಾದ್ರೆ ನಾನು ಕೂಡ ಆ ಸೀರಿಯಲ್ ಅಲ್ಲಿ ಒಂದು ಪಾತ್ರ ಮಾಡಿದ್ದೀನಿ. ಹಾ, ಹೌದು.
ಹಾ, ಸರಿ ಸರಿ ಸರ್, ಆಯ್ತು.
Welcome sir. ನಮಸ್ಕಾರ ಸರ್, ನನ್ನ ಹೆಸರು ಜವಳಿ ಕೊಟ್ರೇಶ್ ಅಂತ, Public Talk Kannada YouTube channel ಇಂದ. ಸರ್, ಬಿಗ್ ಬಾಸ್ ನೋಡ್ತೀರಾ?
ಬಿಗ್ ಬಾಸ್ ನೋಡ್ತಾ ಇದೀವಿ ಸರ್.
ಸರ್, ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ನಮ್ಮ ನೆಚ್ಚಿನ ಕಡೆ ಗಿಲ್ಲಿ.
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 ಏನ್ ಸರ್, ಗಿಲ್ಲಿ ನಿನ್ನೆ ಎಲ್ಲ ನಾಮಿನೇಟ್ ಮಾಡಿದ್ರು, ಆದ್ರೂ ಗಿಲ್ಲಿ ಅಂತೀರಾ?
ಆದ್ರೂ ಮಾಡಿದಾರೆ ಸರ್, ಬಟ್ ನೋಡ್ತಾ ಇರ್ಬೇಕು, ಅವರು ಒಳ್ಳೆ ಪ್ಲೇಯರ್ ಇದು ಇದ್ದಿದ್ರು, ಚೆನ್ನಾಗಿ ಆಡೋರು.
ಎಂಟರ್ಟೈನರ್ ಅಂತ ಹೇಳ್ತೀರಾ?
ಹೌದು.
ಅಲ್ಲೆಲ್ಲ ಕಾಮಿಡಿ ಮಾಡಿದ್ರೆ ಗಿಲ್ಲಿ ಅಂತ ಹೇಳ್ತೀರಾ?
ಗಿಲ್ಲಿ ಇದಾರೆ. ಆಮೇಲೆ ಈಗ ರಕ್ಷಿತಾ ಒಬ್ಬರು ಇದಾರಲ್ಲ, ಅವರು ಕನ್ನಡ ಸ್ವಲ್ಪ ಪರವಾಗಿಲ್ಲ, ಆದ್ರೂ ಚೆನ್ನಾಗಿ ಇದು ಮಾಡ್ತಾರೆ ಅವರು.
ಅಂದ್ರೆ ಪ್ರಾಮಾಣಿಕವಾಗಿ ಆಡೋದೇ ರಕ್ಷಿತಾ ಅಂತ ಹೇಳ್ತೀರಾ?
ಹೌದು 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 ನಿಜ.
ನೇರ ನುಡಿ.
ನೇರ ನೋಡಿ ದಿಟ್ಟ ನಿರಂತರ ಅಂತಾರಲ್ಲ, ಆ ತರ.
ಆ ತರ.
ಹೌದು ಸರ್, ಹೌದು.
ತುಂಬಾ ಧನ್ಯವಾದಗಳು sir.
Okay sir, okay, thank you.
ಅಣ್ಣ, ಬಿಗ್ ಬಾಸ್ ನೋಡ್ತೀಯಾ?
ಅಣ್ಣ, ಬಿಗ್ ಬಾಸ್ ಅಲ್ಲಿ ನಿಮಗೆ ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ಅಣ್ಣ, ನಮಗೆ ಗಿಲ್ಲಿ.
ಅಣ್ಣ, ನಾನು ಎಲ್ಲ ಕೇಳ್ಬಿಟ್ಟೆ, ಎಲ್ಲ ಗಿಲ್ಲಿ ಗಿಲ್ಲಿ ಅಂತ ಇದಾರೆ. ಯಾಕೆ ಗಿಲ್ಲಿ ನಿಮಗೆ ಅಷ್ಟೊಂದು ಇಷ್ಟ?
ಅಣ್ಣ, ಗಿಲ್ಲಿ ಯಾಕೆ ಇಷ್ಟ ಅಂದ್ರೆ ಅವ್ನು ಬಡವ್ರ ಮಗನ, ಚೆನ್ನಾಗಿ ಬೆಳಿಬೇಕು.
ಬಡವ್ರ ಮಕ್ಕಳು ಬೆಳಿಬೇಕ್ರಿ, ಬಡವ್ರ ಮಕ್ಕಳು ಬೆಳಿಬೇಕ್ರಿ ಅಂತ ಬಡವ್ರ ಮಕ್ಕಳನ್ನ ಬೆಳೆಸ್ತಾ ಇದೀರಾ, ಸೂಪರ್. ಹಾಗೆ ಮತ್ತೆ ಇನ್ನೊಬ್ರು ಕಂಟೆಸ್ಟೆಂಟ್ ಯಾರು ಇಷ್ಟ ನಿಮಗೆ?
ಮಲ್ಲಮ್ಮ.
ಮಲ್ಲಮ್ಮ. ಏ, ಒಡ್ರಿ.
ಅವ್ರ ಅಮ್ಮರಣ್ಣ ಬೇರೆ ಎಲ್ಲ ಹಂಗಾಗಿ ಹಾ.
ಹೌದಾ? ಹೌದಾ?
ಹ್ಞೂ ಅಣ್ಣ.
ಅವರು ಉತ್ತರ ಕರ್ನಾಟಕದ ಅವ್ರ ನಡೆ ನುಡಿ ಎಲ್ಲ ಚೆನ್ನಾಗಿದೆ ಸರ್. ಅವ್ರು ಯಾವ್ದೇ ತಕರಾರು ಮಾಡಲ್ಲ, ಯಾವ್ದೇ ಇಲ್ಲ. ಇನ್ನು ಉಳ್ಕಿದಾರೆಲ್ಲ ಅಲ್ಲಿ ಕಂಟೆಸ್ಟ್ಗಳು ಎಲ್ಲ ಬರೀ ಜಗಳ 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 ಮಾಡ್ತಾ ಇದಾರೆ.
ಪ್ರಾಮಾಣಿಕವಾಗಿ ಆಡೋದು
ಗಿಲ್ಲಿ, ಮಲ್ಲಮ್ಮ.
ಗಿಲ್ಲಿ, ಮಲ್ಲಮ್ಮ.
ಆಮೇಲೆ ರಕ್ಷಿತಾ.
ಯಾವ?
ರಕ್ಷಿತಾ ಒಳ್ಳೆ ಚೆನ್ನಾಗ್ ಆಡ್ತಾರೆ ಅವರು, ಪರವಾಗಿಲ್ಲ ಅವ್ರು ಒಳ್ಳೆ.
ನೇರ ದಿಟ್ಟ ನಿರಂತರ ಹೇಗ್ ಮಾಡ್ದೋತು ಕೂಡ.
ನೇರ ದಿಂಟ ನಿರಂತರ. ಇನ್ನಿದ್ದರೆಲ್ಲ ನೋಡಿರಲ್ಲ ಸರ್, ನಿಮಗೆ ಗೊತ್ತಿದ್ದಿದ್ದ ಐತಿ.
ತುಂಬಾ ಧನ್ಯವಾದಗಳು ಅಣ್ಣ. ಒಡಿರಿ ಗಿಲ್ಲಿ.
ಗೆಲ್ಬೇಕು ಅವನೇ Gilli.
Gilli versus Mallamma final list ಅವರೇ ಬರ್ಬೇಕು.
ಓ, ಗಿಲ್ಲಿ ವರ್ಸಸ್ ಮಲ್ಲಮ್ಮ ಫೈನಲ್ ಬರ್ಬೇಕಂತ ನಮ್ಮ ದಾವಣಗೆರೆ ಜನತೆಯ ಆಶಯ, ನಿಮ್ಮಂತೆ ಆಗ್ಲಿ. ಧನ್ಯವಾದಗಳು sir.
Thank you sir.
Thank you sir.
ನಮಸ್ಕಾರ, ಇಲ್ಲಿ ಸರ್ ಇದಾರೆ, ಅವ್ರು ಬಿಗ್ ಬಾಸ್ ನೋಡ್ತಾರಂತೆ. ಬನ್ನಿ, ಅವ್ರನ್ನೇ ಒಂದೆರಡು ಮಾತು ಕೇಳ್ಬಿಡೋಣ. ಸರ್, ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ಗಿಲ್ಲಿ.
ಸರ್, ಏಕೆ ನಮ್ಮ ದಾವಣಗೆರೆ ಜನತೆ ಎಲ್ಲ ಗಿಲ್ಲಿ ಗಿಲ್ಲಿ ಅಂತವ್ರೆ, ಏನು ಗಿಲ್ಲಿ ಓಡಿಸ್ಬೇಕಂತ ಪ್ಲಾನ್ ಮಾಡಿದಿರಾ?
ಬಡವ ಮ್ಯಾಲಕ್ ಬರ್ಲಿ ಸರ್, ಇರೋರೆಲ್ಲ ನಾಯಿಗಳು ನರಿಗಳಿಗೆಲ್ಲ ಕರ್ಕೊಂಡೋಗಿ ಬಿಡೋದ್ ಬಿಡ್ಲು, ಇವನಾದ್ರೂ ಬಂದ್ರೆ ಒಳ್ಳೆ ತಾನೆ.
ಒಳ್ಳೆ ಎಂಟರ್ಟೈನರ್, ಒಳ್ಳೆ ಕಾಮಿಡಿ ಮಾಡ್ತಾನಂತನ?
ಹಾ ಹೌದು ಸರ್, ಅವನು ಒಳ್ಳೆ ಕಾಮಿಡಿ ಮಾಡ್ತಾನೆ, ಎಲ್ಲರಿಗೂ ಸಹನೆಯಿಂದ ನಡ್ಕೊಂಡು ಹೋಗ್ತಾನೆ, ಅದರಿಂದ ಸರ್.
ಅವನೇ ಆ ಮನೆಯ ಒಂದು ಎಂಟರ್ಟೈನರ್ ಅಂತ ಹೇಳ್ತೀರಾ?
ಹೌದು ಸರ್, ಹೌದು ಸರ್.
ಸರ್, ನಿಮ್ಮ ಹೆಸರು?
ಇಲ್ಲ, ನಮ್ಮ ಹೆಸರು ನೂರ್ಲಾ ಅಂತ ಸರ್.
ನೋಡಿ, ನೂರುಲ್ಲಾ ಸರ್ಗೆ ನಮ್ಮ ಗಿಲ್ಲಿ ನಟನೆ ತುಂಬಾ ಇಷ್ಟ. ಒಡಿರಿ ಗಿಲ್ಲಿ. ಯಾರು ಗೆಲ್ಬೇಕು ಸರ್ ನಿಮಗೆ?
ಗಿಲ್ಲಿ ಗಿಲ್ಲಿ ಗಿಲ್ಲಿ.
ನಮ್ಮ ದಾವಣಗೆರೆ ಜನತೆಯ ಆಶಯ ಗಿಲ್ಲಿ ಈ ಸರಿ ಬಿಗ್ ಬಾಸ್ ವಿನ್ ಆಗ್ಬೇಕಂತ. ಒಡಿರಿ ಗಿಲ್ಲಿ.
ಗಿಲ್ಲಿ ಹೊಡೀರಿ ಗಿಲ್ಲಿ.
ಧನ್ಯವಾದಗಳು ಸರ್.
ಹೊಡಿ 9.
ಒಡಿ 9. ನಮಸ್ಕಾರ, ನನ್ನ ಹೆಸರು ಜವಳಿ ಕೊಟ್ರೇಶ್ ಅಂತ, Public Talk Kannada YouTube channel ಇಂದ. ಬಾರೋ, ಏನು ಕೇಳಲ್ಲ. ಬಿಗ್ ಬಾಸ್ ನೋಡ್ತೀಯಾ? ಬಿಗ್ ಬಾಸ್ ನೋಡ್ತೀಯಾ? ಬಾ ಅಷ್ಟೇ. ಇಲ್ಲಿ ಒಬ್ಬ ಸ್ಟೂಡೆಂಟ್ ಇದ್ದಾನೆ. ಏನಪ್ಪ ನಿನ್ನ ಹೆಸರು?
ತರುಣ್.
ತರುಣ್, ಬಿಗ್ ಬಾಸ್ ನೋಡ್ತೀಯಾ?
ಇಲ್ಲ, ಯಾವಾಗಾರ ಒಂದ್ಸಲಿ ನೋಡಿ.
ಆಯ್ತು, ಯಾವಾಗಾರ ಒಂದ್ಸರಿ ನೋಡ್ತೀಯಾ? ನೀನು ಯಾವಾಗಾರ ಒಂದ್ಸರಿ ನೋಡೋದ್ರಲ್ಲಿ ನಿನಗೆ ಯಾರು ಇಷ್ಟ?
ನನಗ್ ಗಿಲ್ಲಿ ಅಣ್ಣ ಇಷ್ಟ.
ಏ, ನಮ್ ದಾವಣಗೆರೆಯವರೆಲ್ಲ ಸೇರ್ಕೊಂಡು ಈ ಸರಿ ನಮ್ ಗಿಲ್ಲಿನ ಗೆಲ್ಸೇ ಬಿಡ್ತೀರ ಅಂತ ಗ್ಯಾರಂಟಿ ಇದೆ. ಯಾಕಂದ್ರೆ ಯಾರನ್ನ ಕೇಳಿ ಬೇರೆ ಯಾವ ಕಂಟೆಸ್ಟೆಂಟ್ ಹೆಸರು ಹೇಳಿಲ್ಲ, ಬರೀ ಗಿಲ್ಲಿ ಗಿಲ್ಲಿ ಗಿಲ್ಲಿ. ಗಿಲ್ಲಿನ ಗೆಲ್ಲಿಸ್ತೀರಾ ನೀವು?
ಹೌದು.
ಯಾಕೆ ಗಿಲ್ಲಿ ಇಷ್ಟ ನಿಮಗೆ?
ಅವ್ರ ಕಾಮಿಡಿ ಇಷ್ಟ.
ಕಾಮಿಡಿ ಇಷ್ಟ. ಆಮೇಲೆ ಅವ್ರು ಟಾಸ್ಕ್ ಹೆಂಗ್ ಆಡ್ತಾರೆ?
ಚೆನ್ನಾಗ್ ಆಡ್ತಾರೆ.
ಚೆನ್ನಾಗ್ ಆಡ್ತಾರಾ? ನೋಡಿ, ನಮ್ಮ ದಾವಣಗೆರೆ ಜನತೆ ಗಿಲ್ಲಿನ ಗೆಲ್ಸೇ ಬಿಡ್ತಾರೆ ಗುರು, 100%. ಆಮೇಲೆ ರಕ್ಷಿತಾ?
ರಕ್ಷಿತಾ ಇಷ್ಟ ಇಲ್ಲ.
ರಕ್ಷಿತಾ ಇಷ್ಟ ಇಲ್ಲ, ಯಾಕೆ ಜಗಳ ಮಾಡ್ತಾಳ ಅಂತನಾ? ಒಟ್ಟು ಗಿಲ್ಲಿನೇ ಇಷ್ಟ ನಿಮಗೆ. ಹಾ, ನೋಡಿ, ನಮ್ಮ ಹುಡುಗ ಕೂಡ ಗಿಲ್ಲಿ ಇಷ್ಟ ಅಂತೆ. ಬನ್ನಿ, ಇನ್ನು ಹಲವಾರು ಜನಗಳನ್ನ ಕೇಳೋಣ, ಅವರ ಅಭಿಪ್ರಾಯ ಏನಂತ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ, ನನ್ನ ಹೆಸರು ಜವಳಿ ಕೊಟ್ರೇಶ್ ಅಂತ, Public Talk Kannada YouTube channel ಇಂದ. ಸರ್, ನೀವು ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ಸರ್, ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ಏನಿಲ್ಲ, ನೋಡ್ತೀವಿ.
ಆದ್ರೆ ಅದ್ರಲ್ಲೂ ಒಬ್ರು ಇರ್ತಾರಲ್ಲ ಸರ್, ಯಾರಾದ್ರೂ ಒಬ್ರು ಚೆನ್ನಾಗಿ ಆಡೋರು, ನಿಮಗೆ ಎಂಟರ್ಟೈನ್ಮೆಂಟ್ ಮಾಡೋರು.
ಅವನು ಎಂಟರ್ಟೈನ್ಮೆಂಟ್ ಅವ್ರು ಯಾರು?
ಗಿಲ್ಲಿ.
ಗಿಲ್ಲಿ, ಎಸ್, ಗಿಲ್ಲಿ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾನೆ.
ಸರ್, ನಾನು ಎಲ್ಲಾರು ಕೇಳಿದೀನಿ ನಮ್ ದಾವಣಗೆರೆಯಲ್ಲಿ, ಇಲ್ಲಿ ಸುಮಾರು ಜನನ ಎಲ್ಲ ಗಿಲ್ಲಿ ನಟ ಗಿಲ್ಲಿ ನಟ ಅಂತಾರೆ ಸರ್.
ಹಾ, ಇಲ್ಲ, ಸ್ವಲ್ಪ ತಮಾಷೆಯಾಗಿ ಇದನ್ನ ಮಾಡಿ ಮಾಡ್ತಾನೆ. ಆಕ್ಚುಲಿ ನಾವಿರೋದು ಬೆಂಗಳೂರಲ್ಲಿ, ನಾವಿಲ್ಲಿ ನಮ್ಮ ಅವ್ರ ಸಿಸ್ಟರ್ ಮನೆಗೆ ಬಂದಿದ್ವಿ, ಗದಗ ಹೋಗ್ಬೇಕು.
ಓಕೆ ಸರ್, ಹೌದಾ ಸರ್? ಓಕೆ ಓಕೆ,
ಅದೇ ಅವನು ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾನೆ.
ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ಅಕ್ಕರ ಇದಾರೆ. ಅಕ್ಕರ, ನಿಮಗೆ ಬಿಗ್ ಬಾಸ್ ಅಲ್ಲಿ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ಗಿಲ್ಲಿ. ಅವ್ರು ಚೆನ್ನಾಗಿ ಮಾಡ್ತಾ ಇದಾರೆ, ಎಲ್ರು ಚೆನ್ನಾಗೇ ಪಾರ್ಟಿಸಿಪೇಟ್ ಮಾಡ್ತಾ ಇದಾರೆ.
ಗಿಲ್ಲಿ ನಟ ಸ್ವಲ್ಪ ಜಾಸ್ತಿ ಎಂಟರ್ಟೈನ್ ಮಾಡ್ತಾನೆ ಅಂತ ಹೇಳ್ತೀರಾ?
ಮಾಡ್ತಾ ಇದಾರೆ, ಹೌದು ಸರ್, ಹೌದು.
ತುಂಬಾ thanks madam.
ಹಾ, ಓಕೆ ಸರ್, thank you.
ಯಾರು ಅಷ್ಟು ಮುಖ್ಯವಾಗಿ ಯಾರು ಮಾತಾಡ್ತಾ ಇಲ್ಲ ಲೇಡೀಸ್, ಹಂಗಾಗಿ ಸರ್ ತುಂಬಾ ಧನ್ಯವಾದಗಳು ಸರ್, ಒಳ್ಳೆ ಮಾತುಗಳೇ.
Thank you. Okay, ನಿಮಗೂ ಹಾಗೂ ಕರ್ನಾಟಕ ಜನತೆಗೂ ಒಳ್ಳೇದಾಗ್ಲಿ. ದೀಪಾವಳಿದ ಎಲ್ಲರಿಗೂ ಶುಭಾಶಯಗಳು.
ನಿಮಗೂ ಕೂಡ ದೀಪಾವಳಿಯ ಶುಭಾಶಯಗಳು ಸರ್. Welcome sir. ನಮಸ್ಕಾರ, ನನ್ನ ಹೆಸರು Javali Kotresh, Public Talk Kannada YouTube channel ಇಂದ. ಬನ್ನಿ, ನಮ್ಮ ದಾವಣಗೆರೆ ಜನತೆ ಬಿಗ್ ಬಾಸ್ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ, ಅವರ ನೆಚ್ಚಿನ ಕಂಟೆಸ್ಟೆಂಟ್ ಯಾರಂತ ಕೇಳ್ಬಿಡೋಣ. ಸರ್, ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ನಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಅಶ್ವಿನಿ ಮೇಡಮ್.
ಅಶ್ವಿನಿ ಮೇಡಮ್ ಅವರೇ ಯಾಕೆ ಅಷ್ಟೊಂದು ಇಷ್ಟ?
ಆಟ ಚೆನ್ನಾಗಿ ಆಡ್ತಾರೆ ಮತ್ತು ಕ್ವಾಲಿಟಿ, ಕ್ಯಾಪ್ಟನ್ಸಿ ಕ್ವಾಲಿಟಿ ಚೆನ್ನಾಗಿದೆ.
ಅಂದ್ರೆ ಕ್ಯಾಪ್ಟನ್ಸಿ ಚೆನ್ನಾಗ್ ಮಾಡಿದ್ರ ಅಂತ ಹೇಳ್ತೀರಾ, ಯಾಕಂದ್ರೆ ಮಹಾರಾಣಿ ಆಗಿದ್ರು.
ಹೌದು.
ಮಹಾರಾಣಿ ನಿಮಗೆ ಇಷ್ಟ ಆಗಿದ್ದಾರೆ. Thank you, thank you sir, ತುಂಬಾ ಧನ್ಯವಾದಗಳು.
Okay, thank you sir.
Sir, ನಮ್ಮ ಬಿಗ್ ಬಾಸ್ ಅಲ್ಲಿ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ಸರ್, ಗಿಲ್ಲಿ ನಟ ಸರ್.
ಅವರೇ ಯಾಕೆ ನಿಮಗೆ ಇಷ್ಟ?
ಸರ್, ಅವರು ಮುಖವಾಡ ಇಲ್ಲ ಸರ್, ಅವರು ರಿಯಲ್ ಆಗಿ ಆಡ್ತಾ ಇದ್ದಾರೆ, ಹಾಗಾಗಿ ನನಗೆ ಗಿಲ್ಲಿ ನಟ ಅವರು ಇಷ್ಟ.
ಸರ್, ನಮ್ ದಾವಣಗೆರೆಯವರೆಲ್ಲ ಗಿಲ್ಲಿ ನಟ ಗಿಲ್ಲಿ ನಟ ಅಂತೇಳಿ ಗಿಲ್ಲಿ ನಟನೇ ಇಷ್ಟಪಡ್ತಾರೆ, ಅದರ ಮುಖ್ಯ ಕಾರಣ?
ಸರ್, ಅವರು ರೈತರ ಮಗ, ನಮಗೆ ರೈತರು ಅಂದ್ರೆ ತುಂಬಾ ಇಷ್ಟ, ಹಾಗಾಗಿ ನಮಗೆ ಗಿಲ್ಲಿ ನಟನೇ ಇಷ್ಟ.
ಅಂದ್ರೆ ಬಡವರು ಮಕ್ಕಳು ಬೆಳಿಬೇಕಣಯ್ಯ ಅಂತ ಹೇಳ್ತಾರಲ್ಲ ಹಂಗೆ.
ಹೌದು ಸರ್, ಅದೇ ಬಿಗ್ ಬಾಸ್ ಅಲ್ಲಿ ಅಂತ ಸುದೀಪ್ ಸರೇ ಹೇಳಿದ್ರು, ನೀವು ಬನೀನ್ ಆಡಿದ್ರೇನೆ ಇಷ್ಟ ನಮಗೆ ಅಂತ. ಅವ್ರು ಇರೋದು ಯಾವ ತರ ಇರ್ತಾರೋ ಅದೇ ತರ ಆಡ್ತಾ ಇದ್ದಾರೆ, ಅದಕ್ಕೋಸ್ಕರ ಎಲ್ಲರಿಗೂ ಇಷ್ಟ ಆಗ್ತದೆ.
ಸರ್, ನಮ್ ಕಿಚ್ಚ ಸುದೀಪ್ ಸರ್ ಬಗ್ಗೆ ಏನ್ ಹೇಳ್ತೀರಾ?
ಅದೇ ಸರ್, ಅವರು ರಿಯಲ್ ಆಗಿ ಆಡಿಸ್ತಾ ಇದ್ದಾರೆ, ಚೆನ್ನಾಗಿ ಆಡಿಸ್ತಾ ಇದ್ದಾರೆ. ಅವ್ರು ಬಿಟ್ರೆ ಬೇರೆ ಯಾರು ಎಲಿಜಿಬಲ್ ಇಲ್ಲ ಸರ್ ಅದಕ್ಕೆ.
ಅಂದ್ರೆ ಕಿಚ್ಚ ಇಲ್ಲದೆ ಬಿಗ್ ಬಾಸ್ ಇಲ್ಲ.
ಇಲ್ಲ, ಹೌದು ಸರ್, ಹಾಗಾಗಿ ಅವರು ರಿಟರ್ನ್ ಕಮ್ ಬ್ಯಾಕ್ ಆಗಿರೋದು.
ಸೂಪರ್ ಸರ್, ನೀವು ಒಳ್ಳೆ ಮಾತುಗಳು ಹೇಳಿದ್ರ, ಧನ್ಯವಾದಗಳು ಸರ್. Welcome sir.
ಇದಿಷ್ಟು ನಮ್ಮ ದಾವಣಗೆರೆ ಜನತೆ ಬಿಗ್ ಬಾಸ್ ಬಗ್ಗೆ ಹಾಗೆ ಅವರಿಗೆ ಇಷ್ಟವಾದ ಕಂಟೆಸ್ಟೆಂಟ್ ಬಗ್ಗೆ ಹಂಚ್ಕೊಂಡಿದ್ದಾರೆ. ತುಂಬಾ ಧನ್ಯವಾದಗಳು. ನಮ್ಮ PUBLIC TALK Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಜೈ ಕರ್ನಾಟಕ.